ಅದೇ ರೀತಿ ಈಗ ನಾವು ವೃಶ್ಚಿಕ ರಾಶಿಗೆ ನೋಡೋದಿದ್ರೆ ಖಂಡಿತ ವೃಶ್ಚಿಕ ರಾಶಿಗೆ ಲಗ್ನಾಧಿಪತಿನೇ ವ್ಯಯಸ್ಥಾನದಲ್ಲಿರುವಂಥದ್ದು. ಎಲ್ಲೊಂದು ಕಡೆ ವೃಶ್ಚಿಕ ರಾಶಿಯವರಿಗೆ ಸಾಮಾನ್ಯವಾಗಿ ಈ 12 ರಾಶಿಗಳಲ್ಲಿ ತುಂಬ ಒಂದು ದುಷ್ಫಲಗಳು ಅಥವಾ ಏನೋ ಒಂದು ತೊಂದರೆಗೆ ಈಡಾಗುವಂಥದ್ದು, ಏನೋ ಒಂದು ಸರಿಯಾಗಿಲ್ವಲ್ಲಪ್ಪ ಈ ವಾರದಲ್ಲಿ ಅನ್ನುವಂಥ ಭಾವನೆ ಏನಂದರೆ ಇದ್ದರೆ ಅದು ವೃಶ್ಚಿಕ ರಾಶಿಗೆ ಅಂತ ನಾವು ತಿಳಿಸ್ತೀವಿ. ಯಾಕಂದರೆ ಎಲ್ಲ ಗ್ರಹಗಳು ಕೂಡ ಇವ್ರಿಗೆ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆನೇ ತೋರಿಸುವಂಥದ್ದು. ಅಂದರೆ ರವಿ ಗ್ರಹ ಮಾತ್ರ ಎಲ್ಲ ಒಂದು ಕಡೆ ಇವ್ರಿಗೆ ವೃಶ್ಚಿಕ ರಾಶಿ ಲಾಭಸ್ಥಾನದಲ್ಲಿ ಬರುವಂಥದ್ದು. ನೋಡಿ, ವಾರದ ಪ್ರಾರಂಭದಲ್ಲಿ ಎಲ್ಲ ಸ್ವಲ್ಪ ಗೊಂದಲ, ಏನೋ ಒಂದು ಟೆನ್ಷನ್ನು, ಎಲ್ಲ ಕೆಲಸಗಳಲ್ಲಿ ವಿಳಂಬ ಆಗ್ತಿರುವಂಥದ್ದು, ಏನೋ ಒಂದು ತೊಂದರೆ ಆಗ್ತಿದೆಯಲ್ಲಪ್ಪ, ಸಾಲ ಸೋಲುಗಳಾಗ್ತಿದೆ ಅನ್ನೋದಿದ್ರೂ ಕೂಡ ಎಲ್ಲೊಂದು ಕಡೆ ಒಂದು ವಾರದ ಅಂತ್ಯದಲ್ಲಿ ಒಂದು 2-3 ದಿವಸದಲ್ಲಿ ಏನಾಗುತ್ತೆ ಅಂದರೆ ರವಿಗ್ರಹ ಲಾಭಸ್ಥಾನದಲ್ಲಿರುವಂಥದ್ದು ಏನಾಗುತ್ತೆ ಅಂದರೆ ಏನೋ ಒಂದು ತೊಂದರೆ ಆಗೋ ಥರ ಆಗಿ ನಂತರ ಎಲ್ಲ ಒಂದು ಪರಿಸ್ಥಿತಿಗಳು ಹತೋಟಿಗೆ ಬರುವಂಥದ್ದು, ಎಲ್ಲ ಒಂದು ಸನ್ನಿವೇಶಗಳು ನಿಮ್ಮ ಕಡೆ ವಾಲಿ ಅಥವಾ ನಿಮಗೆ ಒಂದು ಹೆಚ್ಚಿನ ಅನುಕೂಲಕರವಾಗಿರುವಂಥದ್ದು ಕೂಡ ನಾವು ಕಾಣ್ತೀವಿ. ಯಾಕಂದರೆ ಲಾಭದಲ್ಲಿ ರವಿ ಬಂತು ಅಂದರೆ ಎಷ್ಟೋ ಸಾವಿರ ಕೋಟಿ ಒಂದು ದೋಷಗಳೇನಿದೆ, ಸಾವಿರ ಲಕ್ಷ ಒಂದು ದೋಷಗಳನ್ನ ನಿವಾರಣೆ ಮಾಡುವಂಥ ಒಂದು ಕೆಪಾಸಿಟಿ ನಮಗೆ ಇರುವಂಥದ್ದು ರವಿಗ್ರಹಕ್ಕೆ ಇರುವಂಥದ್ದು. ಅದರಲ್ಲೂ ಯಾವಾಗೋ ಒಂದು ಕೆಲಸ ಮಾಡಿರ್ತಾರೆ, ತುಂಬ ವರ್ಷದಿಂದ ಡಿಲೇ ಮಾಡಿರ್ತಾರೆ, ಯಾವುದೋ ಫ್ರೆಂಡು ತುಂಬ ವರ್ಷದಿಂದ ನಿಮಗೆ ಪರಿಚಯ ಇರ್ತಾರೆ, ಸ್ವಲ್ಪ ದುಡ್ಡು ಕೊಡಬೇಕಾಗಿರುತ್ತೆ. ಅದೇ ಯಾವುದೋ ಒಂದು ವ್ಯವಹಾರ ಒಂದು 3 ವರ್ಷ 4 ವರ್ಷ ಆಗೋಗಿರುತ್ತೆ, ದುಡ್ಡೇ ಬಂದಿರಲ್ಲ, ದುಡ್ಡು ಒಂದು ಏನೊಂದು ವ್ಯವಹಾರ ಇರುತ್ತೆ, ಅದು ನಿಮಗೆ ಫಲಿಸುವಂಥದ್ದು, ಆಕಸ್ಮಿಕವಾಗಿ ಧನಲಾಭ ಬರುವಂಥದ್ದು ನಾವು ಕಾಣ್ತೀವಿ. ಅದರಲ್ಲೂ ಯಾರೋ ಒಂದು ಕಡೆ ನೋಡಿ ಒಡವೆ ಬಿಡಿಸಿರಲ್ಲ, ಆಕಸ್ಮಿಕ ಯಾವುದೋ ಒಂದು ಹಣ ಬರುವಂಥದ್ದು, ಇಟ್ಟಿರೋಂಥ ಒಡವೆ ಬಿಡಿಸುವಂಥದ್ದು, ಅಥವಾ ಮನೆ ಮೇಲೆ ಇರುವಂಥ ಸ್ವಲ್ಪ ಮಟ್ಟಿಗೆ ಸಾಲನ ತೀರಿಸ್ಕೊಳ್ಳುವಂಥದ್ದು ಕೂಡ ಯೋಗ ಇರುವಂಥದ್ದು ನಾವು ಕಾಣ್ತೀವಿ. ನೋಡಿ, ಮುಖ್ಯವಾಗಿ ಯಾವುದೇ ಒಂದು ತೊಂದರೆ ಆದರೂ ಕೂಡ ಮುಖ್ಯ ಪರಿಹಾರಗಳು ನಮ್ಮನ್ನು ಕಾಪಾಡುವಂಥದ್ದು. ಸೊ ನೀವು ಕುಜನ ಒಂದು ಪ್ರಾರ್ಥನೆ ಮಾಡಿ, ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂಥದ್ದು ಮಾಡಿ, ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹಾಲಿನ ಅಭಿಷೇಕ ಮಾಡುವಂಥದ್ದು, ಅಥವಾ ಕಬ್ಬಿನ ಹಾಲಿನ ಒಂದು ಅಭಿಷೇಕ ಮಾಡಿಸಿ ಕುಜನಿಗೆ, ಅಂದರೆ ಸುಬ್ರಹ್ಮಣ್ಯನಿಗೆ ಮಂಗಳವಾರದೊತ್ತು ಕಬ್ಬಿನ ಹಾಲು ಕೊಡುವಂಥದ್ದು, ಹಾಲನ್ನು ಕೊಡುವಂಥದ್ದು, ಅಥವಾ ಕೆಂಪು ವಸ್ತ್ರನ ಕೊಡುವಂಥದ್ದು, ಕುಂಕುಮ ಕೊಟ್ಟು ಅರ್ಚನೆ ಮಾಡಿಸುವಂಥದ್ದು, ಜೊತೆಗೆ ಕಣಗುಲುವ ಕೊಟ್ಟು ಪ್ರಾರ್ಥನೆ ಮಾಡುವಂಥದ್ದು ಮಾಡಿ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು ವಿಶೇಷವಾಗಿರುತ್ತೆ.